ಪ್ರತಾಪ್ನ ದುರಂತ ಭವಿಷ್ಯ ಹೇಳಿದ ಸ್ವಾಮೀಜಿಯವರು. ಇದನ್ನು ಕೇಳಿದಂಥ prathap ಬಿಕ್ಕಿ ಬಿಕ್ಕಿ ಕಣ್ಣೀರು ಕೂಡ ಹಾಕುತ್ತಾನೆ. ಇದಕ್ಕೆ ಬೇರೆ ಪರಿಹಾರನೇ ಇಲ್ವ ಸ್ವಾಮೀಜಿ ಅಂತ ಹೇಳಿದಾಗ, ಇದಕ್ಕಿರೋದು ಒಂದೇ ಪರಿಹಾರ ಅಂತಲೂ ಸಹ ಹೇಳ್ತಾರೆ. ಹಾಗಾದರೆ ಏನು ಹೇಳಿದ್ರು ಸ್ವಾಮೀಜಿಯವರು ಭವಿಷ್ಯವನ್ನು? ಇವತ್ತು ನೀವೆಲ್ಲ ನೋಡಿರೋ ಹಾಗೆ ಶೃಂಗೇರಿ ಮಠದ ಸ್ವಾಮೀಜಿಯವರು ಮನೆಗೆ ಆಗಮಿಸಿದ್ದಾರೆ. ಮನೆಗೆ ಆಗಮಿಸಿ ಎಲ್ಲರಿಗೂ ಕೂಡ ತುಂಬಾ ಚೆನ್ನಾಗಿ ಮಾತಾಡಿಸಿದ್ದಾರೆ. ನಂತರ ಒಬ್ಬೊಬ್ಬರ ಭವಿಷ್ಯವನ್ನು ಸಹ ಹೇಳಿದ್ದಾರೆ. ಇದು ವರ್ತೂರ್ ಸಂತೋಷ್ ಭವಿಷ್ಯ ಮತ್ತು prathap ಭವಿಷ್ಯ ತುಂಬಾ ರೋಚಕವಾಗಿತ್ತು ಅಂತ ಕೂಡ ಹೇಳ್ಬೋದು. ವರ್ತೂರ್ ಭವಿಷ್ಯ ಜೀವನದ ನಡೆದಾಗೇನೆ ಕೂಡ ಹೇಳಿದ್ದನ್ನು ಕೇಳಿ ಎಲ್ಲರೂ ಒಂದು ಕ್ಷಣ ಬೆಚ್ಚಿ ಬಿದ್ದರು ಅಂದರೆ ಹೇಳ್ಬೋದು. ಅಷ್ಟೇ ಅಲ್ಲ, ಪ್ರತಾಪನ ಭವಿಷ್ಯನೂ ಕೂಡ ಒಂದು ಹೇಳಿದರು. ಅದೇನಪ್ಪ ಅಂತಂದರೆ, ನೀನೀಗ ಮನೆಯವರ ತಂದೆ ತಾಯಿಯಿಂದ ಕೌಟುಂಬಿಕವಾಗಿ ನಿಂದು ಸಮಸ್ಯೆ ತುಂಬಾ ಕಾಣ್ತದೆ. ಈಗ ಮನೆಯಿಂದ ಹೆಂಗೆ ನೀನು ದೂರ ಇದೆಯೋ ಹಾಗೆ ನೀನು ಇದ್ದು ಬಿಟ್ಟರೆ ತುಂಬಾ ಒಳ್ಳೆಯದು. ನೀನು ತುಂಬಾ ಧೂಪವಾಗಿ ಇರ್ತೀಯ, ಅಥವಾ ನೀನು ಮನೆಗೆ ಮತ್ತೆ ನೀನು ಹೋದರೆ ನೀನು ಕಸವಾಗಿ ಹೋಗ್ತೀಯ ಅಂತಲೂ ಕೂಡ ಹೇಳ್ತಾರೆ. ಈ ಭವಿಷ್ಯವನ್ನು ಕೇಳಿದಂತಹ prathap ತುಂಬಾ ಕಣ್ಣೀರು ಹಾಕುತ್ತಾನೆ. ಹಾಗಾದರೆ ನಾನು ಮನೆಗೆ ಹೋಗಂಗೆ ಇಲ್ವಾ ಅಂದಾಗ, ಹೋಗಿ ಬಾ, ನೆಂಟರ ಥರ ಹೋಗಬೇಕು ಬರಬೇಕು ಅಷ್ಟೇ, ಬಿಟ್ಟರೆ ನೀನು ಅಲ್ಲೇ ಇರ್ತೀನಿ ಅಂತ ಹೋದರೆ ಖಂಡಿತ ನೀನು ಕಸವಾಗಿ ಹೋಗ್ತೀಯ. ಆ ಕಾರಣದಿಂದಾಗಿ ನಾನು ಕೌಟುಂಬಿಕವಾಗಿ ನಿಮ್ಮ ತಂದೆ ತಾಯಿ ತಂಗಿ ಜೊತೆ ನೀನು ಇರೋದು ಅಷ್ಟು ಸೂಕ್ತವಲ್ಲ ಅಂತ ಮುಂದೆ ನಿನ್ನ ಭವಿಷ್ಯ ಇಲ್ಲಿ ಹೇಳ್ತಾ ಇದೆ ಅಂತಲೂ ಕೂಡ ಹೇಳ್ತಾರೆ.